ಯಾಕೆ ನಿರಾಕಾರ ಶಿವನ ಬಗ್ಗೆ ಈ ಜನರಿಗೆ ಜ್ಞಾನ ಇಲ್ಲ ಅಂತಂತಂದರೆ, ನಮ್ಮ ಭಾರತ ದೇಶದಲ್ಲಿ ದೇವತೆಗಳನ್ನು ಪೂಜೆ ಮಾಡಿ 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 ದೇವತೆಗಳಿಗೆ ಗುಡಿ ಕಟ್ಟಿ ಆ ದೇವತೆಗಳಿಗೆ ಯಜ್ಞ ಯಾಗಾದಿ ಹೋಮಗಳನ್ನೆಲ್ಲ ಮಾಡಿ ಅನೇಕ ರೀತಿಯ ಪೂಜೆ ವಿಧಾನಗಳನ್ನೆಲ್ಲ ಮಾಡಿ ನಮಗೆ ರೂಢಿಯಾಗಿ ಹೋಗ್ಬಿಟ್ಟೈತೆ. ಈಗ ನಮಗೆ ದೇವರು ನಿರಾಕಾರವಾಗಿದ್ದಾನೆ ಅಂತಂದರೆ ನಾವು ಒಪ್ಪಕ್ಕೆ ತಯಾರಿಲ್ಲ. ಯಾಕೆ ಅಂತಂದರೆ ನಮ್ಮ ಹಿಂದಿನ ಪೂರ್ವಕಾಲದಿಂದಲೂ ಕೂಡ ಒಂದು ಕಡೆ ದೇವರು ನಿರಾಕಾರ ಅಂತ ಹೇಳ್ಕೊಂಬರ್ತಾರೆ, ಇನ್ನೊಂದು ಕಡೆ ಆಕಾರ ಇದೆ ದೇವ್ರಿಗೆ ಅಂತ ಎರಡೂ ಹೇಳ್ಕೊಂಡು ಬರ್ತಾರೆ. ಹೀಗಾಗಿ ಜನ ಆ ಆಕಾರದ ಕಡೆ ಹೆಚ್ಚು ಒಲವು ಆದರೆ ಹೊರತು ನಿರಾಕಾರದ ಕಡೆ ಆಗಲೇ ಇಲ್ಲ. ಈ ಜಗತ್ತಿನ ಬಹುತೇಕ ಜನ, ಈ ಜಗತ್ತಿನ ಬಹುತೇಕ ಜನ ನಿರಾಕಾರ ತತ್ವದಲ್ಲೇ ನಂಬಿದ್ದಾರೆ. ಈಗ ಬೇರೆ ರಾಷ್ಟ್ರಗಳನ್ನ ನಾವು ನೋಡಿಕೊಂಡ್ರೆ ಅವರು ಒಂದೊಂದೇ ದೇವ್ರನ್ನ ಇಟ್ಕೊಂಡಿದ್ದಾರೆ, ಒಂದೊಂದೇ ದೇವರಿಗೆ ಅವರು ನಮಸ್ಕಾರ ಮಾಡ್ತಾರೆ, ಧ್ಯಾನ ಮಾಡ್ತಾರೆ, ಪ್ರಾರ್ಥನೆ ಮಾಡ್ತಾರೆ. ಇದು ಒಂದೇ ದೇಶದಲ್ಲಿ, ಭಾರತ ದೇಶದಲ್ಲಿ ಮಾತ್ರ ಎಷ್ಟು ದೇವರುಗಳು? ಮುಕ್ಕೋಟಿ ದೇವರುಗಳು. ಮುಕ್ಕೋಟಿ ದೇವರುಗಳು. ಈ ಮುಕ್ಕೋಟಿ ದೇವರುಗಳು ಹೆಂಗೆ ಬಂದು ಅನ್ನೋದಕ್ಕೆ ಒಂದು ಕಾರಣವೂ ಇದೆ. ಪರಮಾತ್ಮ ನಿರಾಕಾರ ಶಿವ ಈ ಜಗತ್ತನ್ನು ಸೃಷ್ಟಿ ಮಾಡಿದಾಗ ಈ ಜಗತ್ತಿನ ಮೇಲೆ 3000 ಆತ್ಮಗಳನ್ನು ಇಳಿಸ್ತಾನಂತೆ. ಆ 3000 ಆತ್ಮಗಳು ಆವಾಗ ಪ್ರಾರಂಭದಲ್ಲಿ ಈ ಭೂಮಿಗೆ ಬಂದಾಗ ಅವೆಲ್ಲವೂ ಕೂಡ ಪವಿತ್ರಾತ್ಮಗಳಾಗಿದ್ದವು. ಯಾವುದೇ ರೀತಿಯ ಅವಗುಣಗಳಾಗಲಿ ಅಥವಾ ಕಲ್ಮಶಗಳಾಗಲಿ ಆ ಆತ್ಮಗಳಲ್ಲಿ ಇರಲಿಲ್ಲ. ಪ್ಯೂರ್ ಸೋಲ್ಸು. ಅವರು ಒಳ್ಳೆಯದನ್ನೇ ಮಾಡಿದ್ದಾರೆ. ಒಳ್ಳೆ ನಡವಳಿಕೆ, ಒಳ್ಳೆ ತಿಳುವಳಿಕೆ, ಒಳ್ಳೆ ಕರ್ಮಗಳು, ಒಳ್ಳೆ ಮೋಕ್ಷ ಮಾರ್ಗ ಎಲ್ಲವನ್ನು ಕೂಡ ಅವರು ಮಾಡ್ಕೊಂಡಿದ್ರು. ಯುಗಮಾನಗಳು ಉರುಳಿದಂತೆ ಈ 4 ಯುಗಗಳು, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ, ಕೃತಾಯುಗ ಹೀಗೆಲ್ಲ ಇದೆಯಲ್ಲ, ಅಲ್ಲಿಂದ ಪ್ರಾರಂಭವಾಗಿ ನಮ್ಮ ಕಲಿಯುಗಕ್ಕೆ ಬರುವಾಗ ಅದೇ ಆತ್ಮಗಳ ಸಂತತಿ ನಾವೆಲ್ಲ. ಆ ಆತ್ಮಗಳಿಗೆ ಮಕ್ಕಳಾಯಿತು, ಅವ್ರಿಗೆ ಮಕ್ಕಳಾಯಿತು, ಅವ್ರಿಗೆ ಮಕ್ಕಳಾಯಿತು, ಅವ್ರಿಗೆ ಮಕ್ಕಳಾಯಿತು. ಹೀಗೆ ಈಗ ನಾವು ಅದೇ ಸಂತತಿಯವರಾಗಿದ್ದು ಅದೇ ನಾವು ಹುಟ್ಟಿ ಸತ್ತು ಹುಟ್ಟಿ ಸತ್ತು ನಾವು ಇಲ್ಲಿವರೆಗೂ ಬಂದಿದ್ದೀವಿ. ಕೃತಾಯುಗದಿಂದ ಇಲ್ಲಿವರೆಗೆ ಕಲಿಯುಗದವರೆಗೂ ನಾವೇ ಹುಟ್ಟು ಸತ್ತು ಹುಟ್ಟಿ ಸತ್ತು ಇಲ್ಲಿವರೆಗೂ ನಾವು ಬಂದಿದ್ದೀವಿ. ಇಲ್ಲಿವರೆಗೂ ಯಾಕೆ ಬಂದಿದ್ದೀವಿ ಅಂದರೆ ನಮಗೆ ಮೋಕ್ಷ ಸಿಕ್ಕಿಲ್ಲ.
ನಮಗೆ ದೇವರ ಅರ್ಥ ಆಗಿಲ್ಲ. ನಾವು ದೇವರ ಅರ್ಥ ಆಗಿದ್ರೆ ಶಿವಲೋಕಕ್ಕೆ ವಾಪಸ್ ಹೋಗ್ಬಿಡ್ತಾ ಇದ್ವಿ ಸ್ವರ್ಗಕ್ಕೆ. ನಮಗೆ ಸ್ವರ್ಗ ಸಿಕ್ಕಿಲ್ಲ. ಹೀಗಾಗಿ ಅನೇಕ ಜನ್ಮಗಳು ಎತ್ತಿ ಎತ್ತಿ ಅನೇಕ ಯುಗಗಳಿಂದ ನಾವು ಇಲ್ಲಿವರೆಗೂ ಬಂದಿದ್ದೀವಿ. ಆದ್ರೂ ಕೂಡ ಈಗ ನಾವು ಅಂದು ಪವಿತ್ರಾತ್ಮಗಳಾಗಿದ್ವಲ್ಲ, ಆ 3 ಕೋಟಿ ಜನ, 3 ಕೋಟಿ ಆತ್ಮಗಳು ಭೂಮಿಗೆ ಬಂದಾಗ ಅವರನ್ನು ನಾವು ಟ್ಯಾಲಿ ಮಾಡ್ಕೊಳ್ತಾ ಇದ್ದೀವಿ ಈಗ. ಯಾಕೆ ಅಂತಂದರೆ ನಾವು ತುಂಬ ಕೆಟ್ಟೋಗ್ಬಿಟ್ಟಿದ್ದೀವಿ. ಪೂರ್ತಿ ಈ ಕಾಯವೆಲ್ಲ ಅಂದರೆ ಶರೀರವೆಲ್ಲ ಅವಗುಣಗಳು. ಇನ್ನು ನಮ್ಮ ಮನಸ್ಸು ಸಂಪೂರ್ಣವಾಗಿ ಕೆಟ್ಟೋಗಿದೆ. ನಮ್ಮ ಮನಸ್ಸಿನಲ್ಲಿ ಒಂದು ವಿಕಾರ ಮನೋಭಾವಗಳು ಉಂಟಾಗಿದ್ದಾವೆ. ತುಂಬ ವಿಕಾರ ಮನೋಭಾವಗಳು, ಮೈ ತುಂಬ ಅವಗುಣಗಳು. ಹೀಗೆ ನಾವು ಕಲಿಯುಗಕ್ಕೆ ಬಂದಂತಹ ಸಂದರ್ಭದಲ್ಲಿ ತುಂಬ ಕೆಟ್ಟೋಗ್ಬಿಟ್ಟಿದ್ದೀವಿ. ಆದರೆ ನಾವು ಮೂಲದಲ್ಲಿ ಏನಾಗಿದ್ವಿ? ಪವಿತ್ರಾತ್ಮರಾಗಿದ್ವಿ. ಈ ಯುಗದ ಕಟ್ಟಕಡೆಯ ಯುಗದಕ್ಕೆ ಬಂದಾಗ ನಾವು ಕಂಪ್ಲೀಟಾಗಿ ನಾವು ಅಪವಿತ್ರ ಆತ್ಮಗಳಾಗಿಬಿಟ್ಟಿದ್ದೀವಿ. ಅದರಿಂದ ನಾವೇನು ಮಾಡ್ತೀವಿ? ಅವರನ್ನು ಹೋಲಿಕೆ ಮಾಡ್ತಾ ಇದ್ದೀವಿ. ಹಿಂದೆ ಇದ್ದಂಥ ಆ ಆತ್ಮಗಳನ್ನು ಹೋಲಿಕೆ ಮಾಡ್ತಾ ಇದ್ದೀವಿ. ಹೀಗಾಗಿ ಆ ಆತ್ಮಗಳನ್ನೆಲ್ಲ ನಾವು ಶಕ್ತಿ ರೂಪದಲ್ಲಿ, ಎಲ್ಲ ಶಕ್ತಿ, ಈಗ ವಾಯು ಒಂದು ಶಕ್ತಿ, ಭೂಮಿ ಒಂದು ಶಕ್ತಿ, ನೀರು ಒಂದು ಶಕ್ತಿ, ಗಾಳಿ ಒಂದು ಶಕ್ತಿ, ಆಕಾಶ ಒಂದು ಶಕ್ತಿ, ಹೀಗೆ ಒಂದು ಶಕ್ತಿಗಳ ರೂಪದಲ್ಲಿ ಅವರಿಗೆಲ್ಲರಿಗೂ ಶಿಲೆಗಳನ್ನು ಮಾಡಿ ಅವರಿಗೆಲ್ಲ ಒಂದು ಆಕಾರವನ್ನು ಕೊಟ್ಟು ಅವ್ರಿಗೆ ಒಂದು ಮೂರ್ತಿ ಕೊಟ್ಟು ಲಕ್ಷ್ಮೀ ಸರಸ್ವತಿ ಅಂತ ಅಂದ್ಕೊಂಡು, ತ್ರಿಮೂರ್ತಿಗಳು ಅಂತ ಅಂದ್ಕೊಂಡು ಅವ್ರಿಗೆ ಗುಡಿ ಕಟ್ಟಿ ನಾವು ಆ ಹುಟ್ಟಿ ಸತ್ತಂಥವ್ರಿಗೇ ದೇವರು ಅಂತ ತಿಳ್ಕೊಂಡು ನಾವು ಭಾರತ ದೇಶದಲ್ಲಿ ಪೂಜೆ ಮಾಡ್ತಾ ಇದ್ದೀವಿ. ಆದರೆ ದೇವತೆಗಳನ್ನು ಸೃಷ್ಟಿ ಮಾಡಿದವನು ಯಾರು? ನಿರಾಕಾರ ಪರಮಾತ್ಮ ಶಿವ. ಈ ಭೂಮಿ ಆಕಾಶಗಳನ್ನು ಸೃಷ್ಟಿ ಮಾಡಿದವನು ಯಾರು? ಆ ನಿರಾಕಾರ ಪರಮಾತ್ಮ ಶಿವ. ಅದನ್ನು ಮರ್ತೇ ಬಿಟ್ವಿ. ಮೂರು ಲೋಕದ ಒಡೆಯ, ಸ್ವರ್ಗ ಮರ್ತ್ಯ ಪಾತಾಳ, ಈ ಮೂರು ಲೋಕಗಳನ್ನು ಸೃಷ್ಟಿ ಮಾಡಿ ಈ ಮೂರು ಲೋಕಗಳನ್ನು ಲಾಲನೆ ಪಾಲನೆ ಪೋಷಣೆ ಮಾಡ್ತಾ ಇರ್ತಕ್ಕಂಥ ಆ ನಿರಾಕಾರ ಶಿವನನ್ನು ನಾವು ಮರ್ತೇ ಬಿಟ್ವಿ. ಮರ್ತೇ ಬಿಟ್ಟು ನಮ್ಮ ಈ ಮರೆವು ಎಲ್ಲಿವರೆಗೂ ನಮ್ಮನ್ನು ತಂದುಬಿಡ್ತು ಅಂತಂದರೆ ನಮ್ಮ ಅಜ್ಞಾನ ಮಿತಿಮೀರಿ ಹೋಗಿದೆ. ಆ ಶಿವನನ್ನೇ ಮರೆತುಬಿಟ್ಟು ನಮ್ಮ ಅಜ್ಞಾನದಿಂದ ಸಿಕ್ಕ ಸಿಕ್ಕ ದೇವರುಗಳನ್ನೇ, ನಾವೇ ಮಾಡಿಕೊಂಡಂತಹ ದೇವರುಗಳನ್ನ, ನಾವೇ ಸೃಷ್ಟಿಸಿಕೊಂಡಂಥ ದೇವರುಗಳನ್ನ ಪೂಜೆ ಮಾಡ್ತಾ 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 ಸೃಷ್ಟಿಕರ್ತನನ್ನೇ ಮರ್ತೋಗ್ಬಿಟ್ಟಿದ್ದೀವಿ. ಈ ಸೃಷ್ಟಿ ಒಡೆಯನನ್ನೇ ಮರ್ತೋಗ್ಬಿಟ್ಟಿದ್ದೀವಿ. ಈ ಸೃಷ್ಟಿಯ ಮಾಲೀಕನನ್ನೇ ನಾವು ಮರ್ತೋಗ್ಬಿಟ್ಟಿದ್ದೀವಿ. ಹೀಗಾಗಿ ನಾವು ನಮ್ಮ ಭಾರತ ದೇಶದಲ್ಲಿ 108 ದೇವರುಗಳು ಆಗೋಗ್ಬಿಟ್ಟು. ಆದರೆ ಬಸವಾದಿ ಶಿವಶರಣರು ಹೇಳ್ತಾರೆ, ನೋಡಪ್ಪ, ಮಾನವ ಜನ್ಮ ಬಹಳ ಪವಿತ್ರವಾದ್ದು, ದೇವರನ್ನು ತಿಳ್ಕೊಳ್ಳಿಕ್ಕೆ ಇದೊಂದು ಪವಿತ್ರವಾದ ಜನ್ಮ, ಆದ್ದರಿಂದ ದೇವರನ್ನು ತಿಳ್ಕೊಳ್ಳಿ, ಶಿವನ್ ತಿಳ್ಕೊಳ್ಳಿ, ಶಿವನ್ ತಿಳ್ಕೊಳ್ಳಿ. ಈ ಜೀವ ಜಂತುಗಳು, ಇವು ಈ ಹಕ್ಕಿ ಪಕ್ಷಿಗಳು, ಪ್ರಾಣಿಗಳು, ಇವ್ಯಾವನೂ ಕೂಡ ಈ ಸೃಷ್ಟಿಯನ್ನು ಬಿಟ್ಬಿಟ್ಟು ಬೇರೆ ಯಾವಕ್ಕೂ ಕೂಡ ತಲೆಬಾಗೋದಿಲ್ಲ. ಯಾವುದನ್ನು ದೇವರು ಅಂತ ಪೂಜೆ ಮಾಡೋದಿಲ್ಲ. ಇವಾಗ ಯಾವುದೇ ಪ್ರಾಣಿಗಳು, ನಾವೇ ಸಾಕಿರ್ತಕ್ಕಂಥ ಗೋವುಗಳಾಗಲಿ, ಕುರಿಗಳಾಗಲಿ, ಮೇಕೆಗಳಾಗಲಿ, ಎಮ್ಮೆಗಳಾಗಲಿ, ಅವು ನಮ್ಮ ಥರ 108 ದೇವ್ರುಗಳನ್ನ ನಾವು ಪೂಜೆ ಮಾಡ್ತಾವ? ಇಲ್ಲ. ಅವು ಹೇಗೆ ಯಥಾರ್ಥವಾಗಿ ಬಂದಿದ್ದಾವೋ ಹಾಗೆ ಯಥಾರ್ಥವಾಗಿದ್ದಾರೆ. ಅವಕ್ಕೆ ದೇವರ ಬಗ್ಗೆ ಕಲ್ಪನೆ ಇಲ್ಲದೆ ಇರಬಹುದು, ಆದರೆ ಇಲ್ಲ ಅಂತ ಹೇಳ್ಬಿಟ್ಟು ಅವು 108 ದೇವರುಗಳಿಗೆ ಕೈ ಮುಗಿಯೋದು, 108 ದೇವರುಗಳಿಗೆ ಅವರು ಒಂದು ಕೃತಜ್ಞತೆ ಸಲ್ಲಿಸೋದು ಇಲ್ಲವೇ ಇಲ್ಲ. ಆದರೆ ಮನುಷ್ಯ ಆರನೇ ಹರಿವನ್ನು ಹೊಂದಿರತಕ್ಕಂಥ ಪ್ರಜ್ಞೆ ಮತ್ತು ಹರಿವನ್ನು ಇಟ್ಕೊಂಡಿರ್ತಕ್ಕಂಥ ಈ ಮನುಷ್ಯ ಅವನು ಆ ದೇವರನ್ನೇ ಮರೆತು ಬಿಟ್ಟು ಆ ಆರನೇ ಇಂದ್ರಿಯ ಜೀವಜಂತು ಆಗಿರ್ತಕ್ಕಂಥ ಈ ಮನುಷ್ಯ ದೇವರನ್ನು ಮರೆತು ಸಿಕ್ಕ ಸಿಕ್ಕಂತೆ ಇವನ ಮನೋವಿಲಾಸಕ್ಕೆ ದೇವರುಗಳನ್ನ ಸೃಷ್ಟಿ ಮಾಡಿಕೊಂಡು ಈ ಪೂಜೆ ಮಾಡ್ತಾ ಇರ್ತಕ್ಕಂಥದ್ದನ್ನು ನೋಡಿ ನಮ್ಮ ಮಡಿವಾಳ ಮಾಚಿದೇವರು ಒಂದು ವಚನದಲ್ಲಿ ಹೇಳ್ತಾರೆ, ವಾಯುಗುಣವ ಸರ್ಪ ಬಲ್ಲದು, ಮಧುರ ಗುಣವ ಇರುವೆ ಬಲ್ಲದು, ಗೋತ್ರದ ಗುಣವ ಕಾಗೆ ಬಲ್ಲದು, ವೇಳೆಯ ಗುಣವ ಕೋಳಿ ಬಲ್ಲದು. ಇದು ಕಾರಣ ಮನುಷ್ಯನ ಜನ್ಮದಲ್ಲಿ ಬಂದು ಶಿವಜ್ಞಾನವನ್ನು ಅರಿಯದಿದ್ದೊಡೆ ಆ ಕಾಗೆ ಕೋಳಿಗಳಿಗಂತ ಕರಕಷ್ಟ ಕಾಣ ಕಲಿದೇವರ ದೇವ. ಎಂಥ ಅದ್ಭುತವಾದಂಥ ಈ ಥರ ಹೋಲಿಕೆ ಕೊಟ್ಟು ಈ ಮಾನವ ಸಮಾಜವನ್ನು, ಈ ನಾಗರಿಕ ಸಮಾಜವನ್ನು, ಈ ನಾಗರಿಕ ಸಮಾಜದ ಅತಿದೊಡ್ಡ ಸಂಶೋಧಕ ಅಂತ ಹೇಳ್ಕೊಂಡಿರ್ತಕ್ಕಂಥ ಈ ಮನುಷ್ಯನನ್ನು ನಮ್ಮ ಮಡಿವಾಳ ಮಾಚಿದೇವರು ಯಾವ ರೀತಿ ಹೋಲಿಕೆಯನ್ನು ಕೊಟ್ಟು ಹೇಳ್ತಾ ಇದ್ದಾರೆ ಅಂತಂದರೆ, ವಾಯುಗುಣವ ಸರ್ಪ ಬಲ್ಲದು, ಮಧುರ ಗುಣವ ಇರುವೆ ಬಲ್ಲದು, ಗೋತ್ರದ ಗುಣವ ಕಾಗೆ ಬಲ್ಲದು, ವೇಳೆ ಗುಣವ ಕೋಳಿ ಬಲ್ಲದು. ಇದು ಕಾರಣ ಮನುಷ್ಯ ಜನ್ಮದಲ್ಲಿ ಬಂದು, ಇದು ಬಹಳ ಮುಖ್ಯವಾದಂಥದ್ದು. ಮನುಷ್ಯ ಜನ್ಮದಲ್ಲಿ ಬಂದು ಶಿವಜ್ಞಾನವನ್ನು ಅರಿಯದಿದ್ದೊಡೆ ಆ ಕಾಗೆ ಕೋಳಿಗಳಿಗಿಂತ ಕರಕಷ್ಟ ಕಾಣ ಕಲಿದೇವರ ದೇವ. ನೋಡಿ, ಇದು ವಾಯುಗುಣವ ಸರ್ಪ ಬಲ್ಲದು ಅಂತಂತಂದರೆ ಆ ಸರ್ಪ ಅದು ಯಾರನ್ನಾರ ಅಟ್ಯಾಕ್ ಮಾಡಬೇಕು ಅಂತಂತಂದರೆ ಅಥವಾ ಅದಕ್ಕೆ ಕಷ್ಟ ಬಂದಾಗ ಅದು ಪ್ರಾಣಾಯಾಮ ಮಾಡುತ್ತೆ. ಪ್ರಾಣಾಯಾಮ ಅಂತ ಜೋರಾಗಿ ಉಸಿರು ತೊಗೊಂಡು ಜೋರಾಗಿ ಬಿಟ್ಟು ಈ ಗಾಳಿಯಲ್ಲಿ ಇರ್ತಕ್ಕಂಥ, ಈ ಪ್ರಕೃತಿಯಲ್ಲಿ ಇರ್ತಕ್ಕಂಥ ಕಾಸ್ಮಿಕ್ ಎನರ್ಜಿನ ಅದು ಸೇವ್ ಮಾಡಿಕೊಂಡು ಅದು ಬಲಿಷ್ಠ ಆಗ್ತದೆ. ಈ ಕಾಸ್ಮಿಕ್ ಎನರ್ಜಿ ಇದೆ ಈ ಬ್ರಹ್ಮಾಂಡದಲ್ಲಿ, ಜಗತ್ತಲ್ಲಿ, ಈ ಸೃಷ್ಟಿಯಲ್ಲಿ ಅನ್ನೋದಂಥದ್ದು ಆ ಸರ್ಪಕ್ಕೆ ಗೊತ್ತು. ಬರೀ ಅದು ಪ್ರಾಣಾಯಾಮ ಮಾಡಿಕೊಂಡೇ, ಆ ಗಾಳಿ ಕುಡ್ಕೊಂಡೇ ಅದು ಸುಮಾರು 10-15 ವರ್ಷ ಬದುಕಿರ್ತದಂತೆ. ಅದು ಈ ಗಾಳಿಯಲ್ಲಿ ಎಂತಹ ಒಂದು ಶಕ್ತಿ ಇದೆ ಅನ್ನುವಂಥದ್ದು, ಆ ಕಾಸ್ಮಿಕ್ ಎನರ್ಜಿ ಇದೆ ಅಂತಕ್ಕಂಥದ್ದು ಸರ್ಪಕ್ಕೆ ಗೊತ್ತು. ಇನ್ನು ಮಧುರ ಗುಣವ ಇರುವೆಗಳ ಬಲ್ಲದು. ಮಧುರ ಅಂತಂತ ಸಿಹಿ, ಆ ಸಿಹಿ ಎಲ್ಲಿಟ್ಟಿದ್ರೂ ಕೂಡ ಅದು ಇರುವೆ ಹುಡ್ಕೊಂಡು ಹೋಗುತ್ತಂತೆ. ನೋಡಿ, ಒಂದು ಕತೆ ಇದೆ. ನಮ್ಮ ಲಿಂಗಾನಂದ ಸ್ವಾಮಿಗಳು ಹೇಳ್ತಾಯಿದ್ರು, ಈ IT BT ಓದಿರ್ತಕ್ಕಂಥವ್ರು ತುಂಬ ಬುದ್ಧಿವಂತರು. ಈ IT BT ಓದಿರ್ತಾರಲ್ಲ ಅವರು ತುಂಬ ಬುದ್ಧಿವಂತರು. ಒಂದು ಹೆಣ್ಮಗಳು ಏನು ಮಾಡಲ್ಲಂತೆ, ಒಂದು ಡಬ್ಬದಲ್ಲಿ ಖಾರ, ಒಂದು ಡಬ್ಬದಲ್ಲಿ ಸಕ್ಕರೆ ಎಲ್ಲ ಇಟ್ಟು ಜೋಡಿಸಿದ್ಲು.
ಈ ಇರುವೆ ಏನು ಮಾಡ್ತು, ಅದು ಹೇಗೋ ಅದರ ವಾಸನೆಯನ್ನು ಹಿಡ್ಕೊಂಡು ಹೋಗಿ ಸಕ್ಕರೆ ಡಬ್ಬಕ್ಕೆ ಹೋಗಿಬಿಡ್ತು. ದಿನಾ ಸಕ್ಕರೆ ಡಬ್ಬದಲ್ಲಿ ಹೋಗ್ತಾ ಇತ್ತು. ಈಕೆ ಏನು ಮಾಡಿದ್ಲು, ಏನು ಮಾಡೋದು ಏನು ಮಾಡೋದು ಅಂದ್ಬಿಟ್ಟು ಇನ್ನೊಂದು IT BT ಓದ್ತಂತ ಅವ್ರ ಸ್ನೇಹಿತೆಯನ್ನು ಕೇಳಿದ್ರು. ಇಬ್ಬರು ದೊಡ್ಡ ಗ್ರಾಜ್ಯುಯೇಟ್ಸು. ಅವ್ರು ಹೇಳಿದ್ರು, ಅದೇನು ಇನ್ನೊಂದು ಕೆಲಸ ಮಾಡು, ಆ ಸಕ್ಕರೆ ಡಬ್ಬ ಐತಲ್ಲ, ಆ ಸಕ್ಕರೆ ಡಬ್ಬದ ಮೇಲೆ ಖಾರ ಡಬ್ಬ, ಖಾರದ ಪುಡಿ ಡಬ್ಬ ಅಂತ ಹೇಳ್ಬಿಟ್ಟು ಟೈಪ್ ಮಾಡಿಬಿಟ್ಟು ಅಂಟಿಸ್ಬಿಡು, ಅಷ್ಟೇ ಸಾಕು ಅಂತ. ಹಾಂ, ಒಳ್ಳೆ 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 ಐಡಿಯಾ ಹೇಳಿದೆ ಅಂತ ಹೇಳ್ಬಿಟ್ಟು ಆಕೆ ಬಂದಳು, ಕ್ಲೀನಾಗಿ ಟೈಪ್ ಮಾಡಿದ್ಲು. ಆ ಸಕ್ಕರೆ ಡಬ್ಬದ ಮೇಲೆ ಖಾರದ ಪುಡಿ ಡಬ್ಬ ಅಂತ ಹಾಕ್ಬಿಟ್ಲು. ನೆಮ್ಮದಿ ಆಯಿತು ಅಂತ ಇದ್ಲು. ನೋಡ್ತಾ ನಾಳೆ ಬೆಳಗ್ಗೆ ತಿರ್ಗಾ ಆ ಇರುವೆಗಳು ಅದೇ ಡಬ್ಬಕ್ಕೆ ಮುತ್ಕೊಂಡಿದ್ದಾವೆ. ಅವ್ರ ಹೆಡ್ಡು, ಆ IT BT head ಅವ್ರ ಹತ್ರ ಹೋಯ್ತು ಸುದ್ದಿ. ಅವರೊಂದು ಐಡಿಯಾ ಕೊಟ್ಟರು, ಒಂದು ಕೆಲಸ ಮಾಡು, ನೀನು ಅದ್ಲು ಬದಲು ಮಾಡಿಬಿಡು, ಈ ಕಡೆ ಡಬ್ಬ ಆ ಕಡೆ ಹಾಕ್ಬಿಟ್ಟು ಕನ್ಫ್ಯೂಷನ್ ಮಾಡಿಬಿಡು ಅವಕ್ಕೆ ಅಂತ. ಈಕೆ ಏನು ಮಾಡಿದ್ಲು, ಮಹಾ ಬುದ್ಧಿವಂತೆ, ಆ ಕಡೆ ಡಬ್ಬ ಈ ಕಡೆ ಸರಿಸ್ಬಿಟ್ಟು ಕನ್ಫ್ಯೂಷನ್ ಮಾಡಾಕ್ಬಿಟ್ಲು. ಮತ್ತೆ ಮಾರನೇ ದಿನ ಬಂದು ನೋಡ್ತಾಳೆ, ಮತ್ತೆ ಇರುವೆ ಅಲ್ಲಿಗೆ ಹುಡ್ಕೊಂಡೋಗಿದೆ. ಆವಾಗ ನಮ್ಮ ಶರಣರ ಹತ್ರ ಹೋಗಿ ಏನೋ ಹೇಳಿದ್ರಂತೆ. ಆವಾಗ ಹೇಳಿದ್, ನೋಡಮ್ಮ, ನಿನ್ನ ಡಬ್ಬ ಹುಡ್ಕೊಂಡು ಅಥವಾ ನಿನ್ನ ಏನು ಬರ್ದಿದೆಯಲ್ಲ ಲೇಬಲ್ ಹುಡ್ಕೊಂಡು ಹೋಗೋದಿಲ್ಲ, ಅದಕ್ಕೊಂದು ಗುಣ ಇದೆ, ಅದು ಎಲ್ಲಿ ಸಿಹಿ ಇದೆ ಅದನ್ನು ವಾಸನೆಯಲ್ಲೇ ಹಿಡ್ಕೊಂಡು ಹೋಗುವಂಥ ಗುಣ ಇರುವೆಗಿದೆ ಅಂತ ಹೇಳಿದ್ರಂತೆ. ಹಾಗೆಯೇ ಗೋತ್ರದ ಗುಣ ಕಾಗೆ ಬಲ್ಲದು, ಅದಕ್ಕೆ ಕಾಗೆಗೆ ಗೋತ್ರದ ಗುಣ ಇದೆಯಂತೆ. ಹೀಗೆ ವೇಳೆಯ ಗುಣವ ಕೋಳಿ ಬಲ್ಲದು. ಕೋಳಿಗೆ ರಾತ್ರಿ ಅಮೃತಗಳಿಗೆ ಯಾವುದು ಅಂತ ಅದು ಗೊತ್ತು. ಯಾವ ಗಳಿಗೆಯಲ್ಲಿ ನಾವು ದೇವರನ್ನು ಪೂಜೆ ಮಾಡಬೇಕು, ಪ್ರಾರ್ಥನೆ ಮಾಡಬೇಕು, ಧ್ಯಾನ ಮಾಡಬೇಕು ಅಂತ ಅನ್ನುವಂತಹ ಆ ಅಮೃತಗಳಿಗೆ ಕೋಳಿಗೆ ಗೊತ್ತು ಅಂತ ಹೇಳ್ತಾರೆ. ಅದು ಕರೆಕ್ಟಾಗಿ ಒಂದು ಸಲ 4 ಗಂಟೆಗೆ ಒಂದು ಸಲಕ್ಕೆ ಹೋಗುತ್ತೆ, ಅದು ಅಮೃತಗಳಿಗೆ ಪ್ರಾರಂಭ ಆಯಿತು. 4:30ಗೆ ಒಂದು ಸಲಕ್ಕೆ ಹೋಗುತ್ತೆ, 5 ಗಂಟೆಗೆ ಒಂದು ಸಲಕ್ಕೆ ಹೋಗುತ್ತೆ, 5:30ಗೆ ಒಂದು ಸಲಕ್ಕೆ ಹೋಗುತ್ತೆ. ಆ ಕೋಳಿ ಯಾರು ಕೂಡ ಅದಕ್ಕೆ ಯಾವುದೇ HMT ಗಡಿಯಾರನೋ ಇಲ್ಲ ಕ್ವಾಡ್ಸೋ ಅದು ಇದು ಯಾವುದನ್ನು ಕೂಡ ಟೈಟಾನಕ್ಕೂ ಯಾವ ಟೈಟಾನ್ನು ತಂದು ಕೊಟ್ಟಿರೋದಿಲ್ಲ. ಅದಕ್ಕೆ ಆ ದೈವದತ್ತವಾಗಿ ಬಂದಿರತಕ್ಕಂಥ ಜ್ಞಾನ ಇದು ಕಾರಣ. ಮನುಷ್ಯ ಜನ್ಮದಲ್ಲಿ ಬಂದು ಆ ಶಿವಜ್ಞಾನವನ್ನು ಅರಿಯದಿದ್ದೊಡೆ, ಶಿವಚಿಂತನೆಯನ್ನು ಮಾಡದಿದ್ದರೆ ಆ ಕಾಗೆ, ಕೋಳಿ, ಇರುವೆ ಇವಕ್ಕೆಲ್ಲಕ್ಕೂ ಅಂತ ನೀಚ ಪ್ರಾಣಿ ಇವನು ಅಂತ ಹೇಳಿ ಹೇಳ್ತಾರೆ. ಹೀಗೆ ಮನುಷ್ಯನಿಗೆ ಅಜ್ಞಾನ, ಅಂಧಕಾರ ಇವೆಲ್ಲ ಹೋಗಬೇಕು. ಹೋದಾಗ ಅವನಿಗೆ ಶಿವನ ಒಲುಮೆ ಆಗುತ್ತೆ, ಶಿವನ ಸಾಕ್ಷಾತ್ಕಾರ ಆಗುತ್ತೆ, ಶಿವಜ್ಞಾನ ಉಂಟಾಗುತ್ತೆ. ಅಲ್ಲಿವರೆಗೂ ಮನುಷ್ಯ ಸಿಕ್ಕ ಸಿಕ್ಕ ದೇವರುಗಳನ್ನು ಅಜ್ಞಾನದಲ್ಲಿ ಪೂಜೆ ಮಾಡಿ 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 ತನ್ನ ಭಕ್ತಿಯನ್ನೆಲ್ಲ ವ್ಯರ್ಥ ಮಾಡಿಕೊಂಡು ಕೊನೆಗೆ ಭವದತ್ತ ಮುಖ ಮಾಡಿ ಹುಟ್ಟು ಸಾವುಗಳಿಗೆ ಒಳಗಾಗ್ತಾನೆ.